ಗೌಡ್ರು ಒಂದೇ ಜೋಡ್ ಅದಾವ್ರಿ?
ಹಾಂ, ಒಂದೇ ಜೋಡದವ್ರಿ.
ಹೆಂಗದಾವ್ರಿ ಬಾಯಾಗ?
ಕಟೇಲ್ ಹೋಗದಾರಿ.
ಕಡೆಯಲ್ರಿ?
ಹಾಂ ರೀ.
ಕಿಮ್ಮತ್ತು ಏನು ಹೇಳಿರಿ?
ಕಿಮ್ಮತ್ತು ಒಂದು ಐವತ್ತು ಹೇಳ್ತಾರೆ.
ಒಂದು ಐವತ್ತು ರೀ.
ಹ್ಞೂ ರೀ.
ಎಲ್ಲಿ ತನಕ ವಿಚಾರ ಐತ್ರಿ?
ಮ್ಯಾಗ ಮೂವತ್ತು ರೀ.
ಒಂದು ಮೂವತ್ತು ರೀ.
ಹಾಂ, ಮೂವತ್ತು.
ಆ ಥರ ಎಡ ಬಲ್ಲ ರೀ.
ಹ್ಞೂ ರೀ.
ಹಾಂ ಹಾಂ. ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
ಡಬಲ್ ನೈನ್ ರೀ.
ಹಾಂ ರೀ.
ಸೆವೆನ್ ಟೂ ರೀ.
ಹಾಂ ರೀ.
ಸೆವೆನ್ ಒನ್ ರೀ.
ಹಾಂ ರೀ.
Four nine five nine.
ಹಾಂ ಹಾಂ. ಅವು ನಿಮ್ಮೂರು ಹೊರಗಳು?
ಅದು ನಮ್ಮ ದೋಸ್ತು ನೋಡ್ರಿ.
ಹೌದು ರೀ.
ಹ್ಞೂ.
ಯಾರು ನಡ್ದೈತೆ ಅಲ್ರಿ?
ಹಾಂ, ನಡ್ದೈತೆ ರೀ.
ಅಲ್ಲಿ ಅದಾರ.
ನಮ್ಮನ ರೀ ನಮ್ಮ.
ಹೋರೇನು ಹೋಗ್ರಿ.
ಎರಡು ಮೂರು ಐದು ಬಿಡಂಗಿಲ್ಲ.
ಹಾಂ,
ಹ್ಞೂ ಅಂದ್ರೆ ಒಂದು ಹತ್ತು ಗುರುಗಳು ನಮಸ್ಕಾರ ಮಾಡು.
ಬರೋಬರ ಐತಿ ನಿಂದು.
ಹಾಂ
ಒಂದು ಇಪ್ಪತ್ತೆರಡು ಹೋಯ್ ಸೋಮ ಗುದ್ದಾಡ್ದು ಬೇಡ.
ಹಾಂ ಇಲ್ಲ, ಒಂದು ಲಕ್ಷ ಹತ್ತು ಸಾವಿರ ಕೊಡ್ತೇವೆ.
ಹಾಂ, ಅಲ್ಲಿ ಬರೋಬ್ಬರಿ ಐತಿ. ಒಟ್ಟು ನೀವು ಇನ್ನೊಂದಿಟ್ಟು ಅಂದಂದ್ರೆ ಒಟ್ಟು ಹೊರಿ ಹೊರಿ ನೀನು ನೀನು ಸ್ವಯಂ ಮಾಡ್ದ ನೀನು ಒಯ್ದ.
ಅನ್ನೋದ ಬೇಡ, ನೀನು ಅನ್ನೋದ ಬೇಡ. ಹ್ಞೂ ಅಂದ್ರೆ ನಮಸ್ಕಾರ ಮಾಡು, ವಾಲ್ಯ ಹೋಗ್ಬಿಡು.
ಹಾಂ, ನೀನು ಹೇಳಿದನ್ನ ಹೇಳಿದೆ ಹೇಳಿದೀನಿ.
ಹ್ಞೂ ಅಂದ್ರೆ ನಮಸ್ಕಾರ ಮಾಡು, ಒಂದು ಲಕ್ಷ ಹತ್ತು ಸಾವಿರ ಕೊಡ್ತಾನೆ. ಹಾಂ ನೀನು ಅಲ್ಲ ಬೇಡ, ನಮಸ್ಕಾರ ಮಾಡ ಮಾಡ ನಮಸ್ಕಾರ ಮಾಡ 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 ನಮಸ್ಕಾರ ಮಾಡ ಮಾಡ ಹೇಳೇ ಬಿಟ್ಟಿನ.
ಹಾಂ, ಹೋರಿ ಯಾವ್ದೋ ನೋಡಿ ಬೇಡದು ನೀನು ಮತ್ತೆ. ಅಲ್ಲಿ ಹೇಳಿದನ ಹೇಳ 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 ನೀ ಮಾಡ್ತಾನ.
ಒಂದು ಹತ್ತ ಒಂದು ಹತ್ತ ಒಂದು ಹತ್ತ ಹ್ಞೂ ನಮಸ್ಕಾರ ಮಾಡ.
ಹೇಳ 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 ಹೇಳಿ ಹೇಳಿ ಇಲ್ಲ ಹೇಳಿ ಹೇಳಿದೆ ಹೇಳ.
ಹೇಳಿನಿ ಒಂದು ಹತ್ತ ಒಂದು ಹತ್ತ ಇಲ್ಲ ಒಂದು ಹತ್ತ ಕೇಳಿನಿ ಒಂದು ಹತ್ತ.
ಹಿಂಗೆ ಹಿಂಗೆ ಗೊತ್ತಿದ್ರೆ ಅವನು
ಹಾ
ಇಲ್ಲ. ನಾನು ನಿನಗೆ ಹೆಂಗೆ ಹೇಳಿ ಹಂಗೆ ಬ ನಿಂದು ಬರೋಬ್ಬರಿ ಐತೆ, ನಿಂದು ಬರೋಬ್ಬರಿ ಐತೆ, ನಾವೇನಿಲ್ಲ ಅಂದಿಲ್ಲ.
ಒಂದು ಹತ್ತ ಬರೋಬ್ಬರಿ ಐತೆ ಮಾಡ. ನಿಂದು ಬರೋಬ್ಬರಿ ಐತೆ, ನಂದು ಬರೋಬ್ಬರಿ ಐತೆ, ಇಬ್ಬರು ಬರೋಬ್ಬರಿ ಐತೆ.
ಹಾಂ, ನಿಂದು ಬರೋಬ್ಬರಿ ಐತೆ, ನಿಂದು ಬರೋಬ್ಬರಿ ಐತೆ.
ಹ್ಞೂ ಅಂದ್ರೆ ನಮಸ್ಕಾರ ಮಾಡ.
ಹಾಂ, ಕೇಳತ್ತಾರ ಒಬ್ಬ ಇನ್ನೂ ಹತ್ತು ಹೋತ ಏನು ಮಾಡ ಅವ್ರು ಹತ್ತು ಗೋಯ್ ಅಂದ ಹತ್ತು ಗೋಯ್ ಹತ್ತು ಅಂದ್ರೆ ನಾ ಇಪ್ಪತ್ತು ಗೋಯ್
ಇವಕ್ಕೆ ಇವರು ಒಂದು ಇಪ್ಪತ್ತು ಹೇಳ್ಯಾರ, ಅವರು ಒಂದು ಹತ್ತರ ತನಕ ಕೇಳತ್ತಾರ.
ಇಲ್ಲ ಏ
ಏನ್ ನೋಡೋಣ ನೋಡಿ ಹೇಳೋಣ.
ವ್ಯವಹಾರ
ಸುಮ್ಮ ಗುದ್ದಾಡೋದು ಬೇಡ.
ಹಂಗಳ ಹೊತ್ತೈತಿ ಈಗ ಒಟ್ಟ.
ನಡ್ದೈತಿ.
ನಾವು ಹ್ಞೂ ಅಂದ್ರೆ ನಮಸ್ಕಾರ ಮಾಡುದು, ಅಲ್ಲಿ ಅಂದ್ರೆ ಸರ್ ಬೇಕಾದ
ಹಾಂ, ಘರ್ಷಣೆ
ಈಗ ಒಟ್ಟು ಏನಾರ ಅವತ್ತ
ಮತ್ತೆ ಐತಿ ಈಗ
ವ್ಯವಹಾರ.
ಹೇಳೋಣ ಬೇಡ.
ಸುಳಿ
ಅವ್ರಿಗಂತೆ ಪೂರ
ಏ ಇಲ್ಲ ಇಲ್ಲ, ಒಟ್ಟ ನೀ ಗೋಮೆತ್ತ ಬಿಟ್ಟು
ಸೂತ್ರ ಬಟ್ಟ ಬಜ್ಜಿ ನೋಡ್ತೀನಿ, ಹಲ್ಲು ನೋಡ್ಕೋತೀನಿ.
ಪೂರ್ತಿ
ಹೋಗ್ಬಿಡ್ದ.
ಏನಾರ ಇದ್ರ ಬಿಡಕ್ಕೆ
ಮನಸ್ಸೈತಿ.
ಹಾಂ ಹಾಂ, ಅದೇನು ಪಾಪ.
ಬಿಡವನ ಗೊಂಬಿನ ಇಷ್ಟಕ್ಕೆ ಏನಾರ ಇದ್ರ ಬಿಡಕ್ಕೆ ಈಗ ನಡಿತೈತಿ ಇಲ್ಲ ಒಟ್ಟ.
ಹಾಂ,
ಹಂಗ ನೋಡತೈತಿ. ನೀನ್ ಹೇಳೋದು ಗೊತ್ತಾಗತ್ತ, ಅಲ್ಲಿ ಬೇಡ, ನೀನ್ ಹೇಳೋದು ಗೊತ್ತಾತಿ, ಅದ
ಹಾ ನೋಡಿ ನಡ್ದ್ರ
ನಾ ನಡಿದ್ರೆ ಬೇಡ ತಗೋ, ಬೇಡ ಬೇಡ, ಹಂಗಾದ್ರೆ ಬೇಡ ತಗೋ.
ನಡ್ಸೋದು ಗೊತ್ತೈತಿ. ಹ್ಞೂ ಅಂದ್ರೆ
ನಡಿತೈತ ಅಂದ್ರ ನೋಡೋಣ,
ಏ ಇಲ್ಲ ಇಲ್ಲ ಇಲ್ಲ, ನೀನು ನಡೆಯುವಂಗಿದ್ರೆ ಬೈ, ಇದ್ರ ಬೇಡ.
ನಮಸ್ಕಾರ ಮಾಡ. ಹಾ
ಹ್ಞೂ, ನೀನು ನಡೆಯುವಂಗಿದ್ರೆ ಬೈ. ಇಲ್ಲ ಬ ನಾನು
ಹಂಗ ನೋಡತೈತಿ,
ಮಾಲಕರ ಒಂದು
ಭಾಳ ಭಾಳ ಬರ್ದು ಹೇಳಿಲ್ಲ ವ್ಯಾಪಾರ.
ನೋಡಂಗೆ ನಡೆಯಂಗೈತಿ.
ಇಪ್ಪತ್ತೇಳಿ,
ಕೊಟ್ಟು ಬಿಡ ಹಂಗಾರ ನೋಡ ನಾವು ನಡ್ಲಿಕ್ಕೆ ಪಾಪ ಒಟ್ಟ.
ಹಾಂ, ಪಾಪ ಅವನು ಅವನು ಒತ್ತಾಯದಿಂದ ಇದ್ರೆ ಬೇಡ.
ಅವ್ರು ತಗೊಳ್ಳೋರ ಒಂದು ಹತ್ತರ
ಮತ್ತೆ
ಮಾಡ ನಮಸ್ಕಾರ ಮಾಡ.
ತನಕ ಕೇಳತ್ತಾರ ಇವನ್ನ.
ಹೇಳಿನ ಹಂಗೆ ನಿನಗೆ ಗುದ್ದಾಡ ಅವ್ರು ಹೇಳಿಲ್ಲ, ಹೇಳಿಲ್ಲ,
ಏನ್ ಹೇಳಿ ಏನ್ ಹೇಳಿ? ನಾನು ಕೇಳಿಲ್ಲ, ನಾನು ಕೇಳಿನಿ, ನಾನು ಸಾಟ್ ಕೇಳಿಲ್ಲ.
ಕೇಳಿದಿಲ್ಲ. ಮತ್ತು ನೀನಿಲ್ಲ ನೀನು. ಏ ನೀ ಕೇ ಸ್ವಾಟ್ ಕೇಳಿ ಅಂತ ನಾ ಏನಾರು ಮಾತಾಡಿ ನಿನಗೆ ಹಿಂಗ್ಯಾಕೆ ಕೇಳಿದಪ್ಪ ಏನಂತ ನಾ ಕೇಳಿ ನಿನ್ನಿಲ್ಲ.
ಮಾಡ ಮಾಡ ನಮಸ್ಕಾರ ಮಾಡ.
ಈಗ ಏನಾತಪ್ಪ ನಡಿತೈತಿಲ್ಲ
ನಡದಲ್ಲಿ ಬೇಡಿಯಪ್ಪ, ನಡದಲ್ಲಿ ಬೇಡಿ ನೀಗ.
ಈಗ ಹೆಂಗ್ ಮಾಡು ಆಟಕ್ಕೆ ನಡಿತೈತಿಲ್ಲ
ಈಗ ನಾನು ನನ್ನ ನಿಮ್ಗಾರ ನೋಡಿದ್ರು ಕೊಡ, ನಿಮ್ಗೆ ನಡತ್ತಲ್ಲ.
ಬನ್ನಿ ಸರ್, ಬನ್ನಿ.
ಇದು ನಡೀತಿಲ್ಲನ
ಒಂದೇ ನಿಮಿಷ, ಒಂದು ಎರಡು ನಿಮಿಷ ರೀ, ಇದಟ್ಟು ಮುಗಿಸ್.
ಹ್ಞೂ, ಸುಮ್ಮನೆ ಗುದ್ದಾಡ ಬೇಡ.
ರೊಕ್ಕ ಕೊಡ್ತಾನ ಕೊಡ, ನೀ ಯಾಕೆ ಕೊಡ್ತೀವಿ?
ಮತ್ತೆ ನಾವು ಹೋರೆ ನಮ್ಮ
ಏ ಹೋರಿ, ಆ ಮಾಲಕ ಅವ ತಗೋ ಮತ್ತೆ ಮಾಡವ. ಇದೇನು ಇಟ್ರೂಪ ಅವ್ರು.
ಏನು ಹೇಳಿ ನೀ ನಡಿದ್ರೆ ಹಿಡ್ಕೊ ನಡ್ಲಿಕ್ಕಪ್ಪ.
ಏ ಅಣ್ಣ ಏನದ ತೋ ಮುಗಿತು ಆಟ ಅದು ಇಟ್ಟ ಇರ್ತೈತಿನ.
ಅಣ್ಣ, ನಿಮ್ಮ ನಂಬರ್ ಅಷ್ಟು ಹೇಳ್ರಿ.
Six three six double zero
Six three six double zero eight four seven four one.
eight four seven four one.